ಸಲಿ ತಂದಿದನ.
ಯಾಕ?
ಎಲ್ಲಿ ಸಿಗ್ತಾವ?
ಚಂದ ಕಾಣತೀನಲ್ಲ.
ಇವು ಎಲ್ಲಿ ಸಿಗ್ತಾವ ಹಣ್ಣು?
ಯಾಕ, ಮಾರ್ಕೆಟ್ ಒಳಗೆ ಸಿಗ್ತಾವು.
ಎಲ್ಲಿ?
Market, market.
ಮಾರ್ಕೆಟ್ನ್ಯಾಗ?
ಹೌದು.
ಎಷ್ಟ್ ಕೊಟ್ಟಿ?
ಇದಕ್ಕೆ 2000.
2000 ಅಂತ ನೋಡ್ರಿ.
2000 ಹಾಕೊಳ್ಳೋದು ಡ್ರೆಸ್.
2000 ಅಂತನ.
ಏ ಇಲ್ಲ, ನಾನ್ ಹೇಳಿದ್ದು.
ಅಲ್ಲಿ ತಡಿ ತಡಿ, ನೀನ್ ನಾವು ಸಾಂಗ್ಲಿಗೆ ಹೋದ್ರೆ 200 ರೂಪಾಯಿ.
ಎದಕ್ ಹೇಳ, ಎದಕ್ ಹೇಳ?
ಈ ಡ್ರೆಸ್ಸಿಗೆ ಇಲ್ಲಿ ಹೊಲಸಿಂದ ಕೊಡ್ತಾರ ಅಲ್ಲಿ.
ಅಂದ್ರ ನಾವ್ ಆತರ ಕಾಸ್ಟ್ಲಿ ಕಾಸ್ಟ್ಲಿ ಡ್ರೆಸ್ ಹಾಕೊಂತೀವಿ. ನಾವ್ ಯಾವತ್ತು 2,000-2,000 ರೂಪಾಯಿ ನಮ್ಮ ಡ್ರೆಸ್ ಹಾಕೊಳ್ಳೋದು. ನಮ್ದು ಲಿಪ್ಸ್ಟಿಕ್ 5,000 ರೂಪಾಯಿ, ಗೊತ್ತಾ?
ಎಟ್ ಹೊಲಸದ ನೋಡ್ರಿ, ತುಟಿಗೆ ಎಟ್ ಹೊಲಸ ಹಚ್ಕೊಂಡ್ ಬಂದಾಳ ಅದನ್ನ.
ಏ ಇಲ್ಲ, ಹಂಗಲ್ಲ, ಅದು ಒಂದು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ನಾವು, ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ಅಂತ ಹೇಳಕ್ ಬಂದೆ.
2000 ಅದಕ್ಕೆ ಬ್ರ್ಯಾಂಡ್ ಅಲ್ಲ ನಿನ್ನ ಅವನ್.
ಮತ್ತೆ?
ಎಮ್ಮಿ ಗೋಟ್ ಹಚ್ಕೊಂಡ್ರು ಚಂದ ಕಾಣ್ತೈತಿ.
ಯಾವತ್ತಾದ್ರೂ ನೋಡ್ರಿ, ನಮ್ಮಂಗ್ ಸ್ಮಾರ್ಟ್ ಅದ್ರ ನೀವು?
ಸ್ಮಾರ್ಟ್ ಅದೀವ.
ಹಾ, ನಮ್ಮಂಗ್ ಕ್ಯೂಟ್ ಕ್ಯೂಟ್ ಆಗಿ ಸ್ಮಾರ್ಟ್ ಆಗಿ ಅದಿರೇನು?
ಯಾರ ಸಾತಿಗಿದ್ದಾರೆ ಬಿಡು.
ಇಲ್ಲ ಇಲ್ಲ, ಅದಕ್ಕೆ ಅವ್ರಿಗೆ ಹೊಟ್ಟೆ ಕಿಸಿರಿ ಅವ್ರಿಗೆ.
ನಿನ್ನ ಅವನು ಸ್ಮಾರ್ಟ್ ಅಂತ.
ಅದಕ್ಕೆ ನಮ್ಮ ಹೆಣ್ಮಕ್ಳು, ಯಾಕಂದ್ರೆ ನಾವು ಒರಿಜಿನಲ್ ಬ್ಯೂಟಿ ಯಾವತ್ತಾದ್ರೂ ಹೆಣ್ಮಕ್ಳು ಒರಿಜಿನಲ್ ಆಗಿ ಇರ್ಬೇಕು. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ, ನಮ್ ಸೌಂಡ್ ಬರ್ಬೇಕು. ಈ ತರ ಸೈಲೆಂಟ್ ಆಗಿ ಕೊಡ್ಬಾರ್ದು ನಮ್ಮ ಹೆಣ್ಮಕ್ಳು. ಬರ್ಲಿ ಸೌಂಡ್. Thank you. ಅದೇ ನಿಮ್ಮ ಹುಡುಗರಿಗೆ ಚಪ್ಪಾಳೆ ಹೊಡೆಸು ನೋಡೋಣ.
ಅವ್ರ ಚಪ್ಪಾಳೆ ಹೊಡ್ಯಂಗಿಲ್ಲ.
ಮತ್ತೆ?
ಅದು ಬ್ಯಾರೆನೇ ಐತಿ.
ಏಯ್! ಏನು? ಯಾಕೆ?
ಬಂದ್ರೆ ಬಿರುಗಾಳಿ, ನಿತ್ತಲ್ಲಿ ಸುಂಟ್ರ ಗಾಳಿ, ನಮ್ಮದು ಬರೇ ಗೊಸಾಳಿ. ಹಂಗ ನಮ್
ಅಲ್ಲ, ಇವಾಗ ನೋಡು, ನನ್ಗ ನಿಂಗ ಚಾಲೆಂಜ್ ಒಂದು. ನಮ್ ಹೆಣ್ಮಕ್ಳು ಸೌಂಡ್ ಬರುತ್ತೆ, ನಿಮ್ ಗಂಡ್ ಮಕ್ಳು ಸೌಂಡ್ ಬರುತ್ತೆ ನೋಡೋಣ.
ಆ ಕಡೆ ಬಾಳ ಮುಂದೆ ಹೋಗ್ಬೇಡ.
ಯಾಕ?
ಇದೆಲ್ಲ ಬಾಳ.
ಅನ್ಸ್ಬೇಡ ನೀನೆ, ಆ ತರ ಎಲ್ಲ ಅನ್ಸ್ಬೇಡ ನೀ. ನಮ್ ಹೆಣ್ಮಕ್ಳು ಚಾಲೆಂಜ್ ಮಾಡಕತ್ತೀವಿ ಅವ್ರು, ನಮ್ ಸೌಂಡ್ ಜಾಸ್ತಿ ಬರ್ಬೇಕು. ಅದಕ್ಕೆ ನೀವು ಹೆಣ್ಮಕ್ಳು ಏನಾಗ್ಬೇಕು, ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಬನ್ನಿ ನಮ್ಮ ಲೇಡಿ ಟೈಗರ್ಸ್, ಜೋರಾಗಿ ಚಪ್ಪಾಳೆ. Thank you, thank you. ಕೇಳ್ತಲ್ಲ? ಹಾ, ಇವಾಗ ನಿಮ್ದು.
ಕೇಳ್ತಲ್ಲ?
ಹಾ.
ನಿನಗರ ಕೇಳೈತಿಲ್ಲ?
ನನಗ್ ಕೇಳೈತಿ.
ನೀವು ಕರೆ ಮಾಡಿದ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ. ಈ ಕಡೆ ನೋಡ, ಹುಲಿಗೋಳಿ ಹೆಂಗ್ರಿ? ಕಿವಿದು ಹೋದವ ಅದಾವ.
ಯಾಕಂದ್ರ ಇಟ್ಟು ಸೌಂಡ್ ಎದಕ್ ಬರುತ್ತ ಗೊತ್ತಾ? ಅದಕ್ಕ ನಾವೇ ಕಾರಣ.
ಎದಕ್ಕ? ಏನ್ ಮಾಡಿದ್ವ ಅಂತದ?
ಎದಕ್ಕಂತ ಕೇಳ್ರಿ ನೀವು. ಇಟ್ಟೆಲ್ಲ ಸೌಂಡ್ ಬರಕ ಯಾರ್ ಕಾರಣ? ನಾವ್ ಕಾರಣ. ಯಾಕಂದ್ರ ಬಿಸಿ ಬಿಸಿದು ರೊಟ್ಟಿ, ಸಾಂಬಾರ, ಚಪಾತಿ ಎಲ್ಲ ತಿಂದ್ ಮಾಡ್ ಹಾಕ್ತಿವಲ್ಲ, ತಿಂದು ಗಟ್ಮುಟ್ಟಾಗಿ ಹಣ್ಮಂತರ ಕೂತಿರ್ತೀವಿ. ಅದಕ್ಕೆ ಇಟ್ಟೆಲ್ಲ ಸೌಂಡ್ ಬರುತ್ತ.
ನಾಳೆ ಹಿಡ್ದು ಅಡಿಗೆ ಮಾಡೋದು ಬಿಡು, ದಾಬಾ ಚಾಲು ಅದಾವು.
ನಮಗೂ ಸಾಕಾಗೈತಿ ಎಲ್ಲಾ ಪಂಕ್ತಿ ಪಾಲಿಸಿ. ನಿನ್ನ ಹೆಸರು ಅವನ್ ಮುಗ್ದೈತಿ, ನಿನ್ನ ಚಾಲು.
ಏ, ಎಷ್ಟ್ ದಿನ ಅಂತ ಹೊರಗ್ ಹೋಗ್ ತಿಂತೀರಿ ನೀವು?
ಏ ಇಲ್ಲ, ನಮಗ್ ಇನ್ ಸೋಮವಾರಕ್ಕೊಮ್ಮೆ ಅಷ್ಟ, ಇಲ್ಲಾಂದ್ರೆ ಹೋದ್ ದಿನ ಎಲ್ಲ ನಾವು ಚಾಲೋಣ.
ಅಲ್ಲ, ಒಂದ್ ದಿನ ಹೋದ್ರೆ ಚಲೋ, ಎರಡ್ ದಿನ ಹೋದ್ರೆ ಕಂಟಿನ್ಯೂ ಆದ್ರೆ ಆರೋಗ್ಯ ಹಾಳಾಗುತ್ತಾ. ಯಾವತ್ತಾದ್ರೂ ಮನೆಗೆ ಬರಲೇಬೇಕು ನೀವು.
ಏ ಬಿಡವ, ಎಷ್ಟು ದಿನ ಮನಿ ಕೂಳ್ತಿಂದ ಹೊರಗ್ ತಿಂದು ಅಡ್ಡಾಡ್ತೀವಿ.
ನೋಡ್ರಿ ನಮ್ಮ ಹೆಣ್ಮಕ್ಳು ಅವ್ರ ಹೆಂಗ್ ಗೊತ್ತಾ? ಯಾಕಂದ್ರೆ ಕೂಳ ಬಂದ್ ಮಾಡ್ ಹಾಕೋದ್ ಬಂದ್ ಮಾಡ್ಬಿಡ್ರಿ, ಅವಾಗ ಗೊತ್ತಾಗುತ್ತ ನಮ್ ಬೆಲೆ ಏನ್ ಅನ್ನೋದು ಗೊತ್ತಾಗುತ್ತ ಅವ್ರಿಗೆ.
ಏನ್ ಮಾಡ್ತಿ ಕೂಳ್ ಬಂದ್ ಮಾಡಿ ಊರ್ ಬಿಡ್ತೀಯನ?
ನಾವ್ ಟ್ರಿಪ್ ಮಾಡಕ್ ಹೋಗ್ತೀವಿ ಧರ್ಮಸ್ಥಳ, ಮಂಜುನಾಥ ಎಲ್ಲ ಕುಕ್ಕೆ ಸುಬ್ರಹ್ಮಣ್ಯ ಟ್ರಿಪ್ ಮಾಡಕ್ ಹೋಗ್ತೀವಿ. ಹೆಂಗೋ ಆಧಾರ್ ಕಾರ್ಡ್ ಫ್ರೀ ಐತ್ರಿ, ಹೋಗ್ಬಿಡಂದ್ರಿ ನಾವ್ ಟ್ರಿಪ್ ಮಾಡಕ.
ಹಾ. ಹಾ, ಹೋಗ್ಬಿಡು ಹೋಗ್ಬಿಡು. ನಮ್ಮ ಹಳೆ ಲವರ್ಗೆ ಆಧಾರ್ ಕಾರ್ಡ್ ಫ್ರೀ ಐತೆ, ಆಕಿ ಬಂದ್ ಬಿಡ್ತಾಳ ತಗೋ.
ಯಾಕ ತೌಡ್ ತಗಸ್ಕೊಂಡ್ ಬರಕ ಐತಿನ ನಿಮ್ದು? ಆ
ನೀ ಹೆಂಗ್ ಬರ್ತಿ ಬಾವಿ, ಅದಕ್ಕೊಂದ್ ಆಟ ದಾರಿ ಏನದ ಬರ್ತೀವಿ ನಾವು, ಸೀದಾ ಬರಂಗಿಲ್ಲ.
ಭಯ ಭಯ ಇರ್ಬೇಕು, ಭಯ ಇರ್ಬೇಕು. ಯಾಕಂದ್ರ ಮನಿ ಕರ್ಕೊಂಡ್ ಬರಕ್ ಭಯ ಇರ್ಬೇಕು, ಯಾಕಂದ್ರ ನಾವ್ ಇರ್ತೀವಲ್ಲ ಅದಕ್ಕ.
ಭಯ ಇಲ್ಲ ನಮ್ ಕಡೆ.
ಯಾಕ?
ಪ್ಲಾಟ ಸೈಟ್ ಅಂತ ಎಲ್ಲ ಆ ಕಡೆ ಒಂದು ರೂಮ್ ಕಟ್ಟಿ ಇಟ್ಟು ಬಿಡ್ತೀವಿ ಆ ಕಡೆ ಬೇರೆ ಬೇರೆನ.
ಅದಕ್ಕೆ ಯಾರು ಬೇಕಾದ್ರ ನಂಬ್ರಿ, ಹುಡುಗರ್ಗ್ ಮಾತ್ರ ಗಂಡ್ ಮಕ್ಳಿಗೆ ಮಾತ್ರ ನಂಬಕ್ ಹೋಗ್ಬೇಡ್ರಿ. ಯಾಕಂದ್ರ ಯಾವಾಗ ಬುಚ್ಚುಗುಡ್ತಾರ ಹೇಳಕ್ ಆಗಂಗಿಲ್ಲ.
ಹೌದೌದು, ನಿಮ್ಮಂತ ಹುಡುಗರ ನೋಟ ನಂಬಾರ್ದು ಜೀವನದಾಗ. ಯಾಕಂದ್ರೆ ನೀವು ಒಬ್ಬರ ಮ್ಯಾಗ ಇರುದಿಲ್ಲಲ್ಲ, ಅದಕ್ಕೆ ನಂಬಾರ್ದು ಅಂದೆ.
ಏ ಹಾಗನ್ಬೇಡ ನೀ ಒಬ್ಬರ ಮ್ಯಾಗ. ನಾವ್ ಹೆಣ್ಮಕ್ಳು ನೀಯತ್ತಿಲ್ಲ ನಾಯಿ, ನಾವ್ ನಿಯತ್ತಾಗಿರ್ತೀವಿ ಗೊತ್ತಾ?
ಹೊಡ್ರಿ ಚಪ್ಪಾಳೆ ನಾಯಿಗೆ. ನೇತಿ ನಾಯಿ ಅಂದಿಲ್ಲ ಅದಕ್ಕೆ.
ಏ ಇಲ್ಲ, ಅಂದ್ರ ನಿಯತ್ತಾಗಿ ನಾವು ನಿಯತ್ತಾಗಿರ್ತೀವಿ ಅಂತ.
ಹಾ, ಸಾರಿ ಸಾರಿ. ಲಕ್ಷ್ಮೀ ಬಿಜಾಪುರ ನೇತಿ ನಾಯಿಗೆ. ಅಲ್ಲ, ಅವರೆಲ್ಲ ಪ್ರೀತಿ ಮಾಡ್ತಾರೆ.
ಏ ಓನ್ಲಿ ಲಕ್ಷ್ಮೀ ಬಿಜಾಪುರ ಅಂದ್ರ ನಿಯತ್ತಾಗಿರ್ತೀವಂತ. ನಿಮ್ ಸಂಬಂಧ ಕೂಳ್ ತಿಂತಿ, ಕೂಳ್ ತಿನ್ನೋದ್ ಬಿಡ್ತೀವ್ರಿ, ಉಪವಾಸ ಮಾಡ್ತೀವ್ರಿ. ನೀವೇನಾದ್ರೂ ಮಾಡ್ತೀರಾ? ಹಾ, ಸೈಲ್ ಬಿಡ ಅಂತೀರಿ ನೀವು, ನೀ ಇಲ್ದೆ ಇನ್ನೊಬ್ಬಂತೀರಿ ನೀವು.
ಒಂದೊಂದ್ ದಿನ ಸೆರೆ ಕೊಡದೆ ಬಿಟ್ಟಿರ್ತೀವಿ ನಾವು ನಿಮ್ಮ ಅವನು ನಿಮ್ಮಂತವ್ರ ಸಲುವಾಗಿ. ಅದ ಹೆಚ್ಚಿನ ನಮಗ.
ಯಾಕಂದ್ರ ನಿಮ್ ಸಂಬಂಧ ನಾವು ಜೀವ ಕೊಡಕ್ ರೆಡಿ ಆಗಿರ್ತೀವಿ. ಹೆಣ್ಮಕ್ಳು ಬಾಳ್ ನೊಂದಿರ್ತೀವಿ ನಾವು ನಿಮ್ ಸಂಬಂಧ, ಗೊತ್ತಾ? ಅದ ನೀವಿದ್ರೆ ನಿಕ್ಕಿ ಇಲ್ದೆ ಇನ್ನೊಬ್ಬಾಕಿ ಮೆಸೇಜ್ ನಮಗ್ ಮಾಡಿರ್ತೀರಿ ನೀವು 20 ಮಂದಿಗೆ ಶೇರ್ ಮಾಡಿರ್ತೀರಿ. ಅದ್ ಯಾಕ್ರಿ ಹಿಂಗ್ ಮಾಡ್ತೀರಿ ನೀವು ಗಂಡ್ಮಕ್ಳು? ಯಾಕ್ರಿ ಯಾಕ್ ಹಿಂಗ್ ಮಾಡ್ತೀರಿ ನೀವು? ಮಾಡಕ್ ಹೋಗ್ಬೇಡ್ರಿ ಯಾವತ್ತು ಸಾಫ್ಟ್ ಮನ್ಸು.
ಜೀವಕ್ಕೆ ಜೀವ ಯಾರು ಕೊಡ್ಲಾರ್ದಂತದೇನ್ ಕೊಡಂಗಿಲ್ಲ ಅಲ್ಲಿ. ಅದೇ ಮನಸ್ ಕೊಟ್ಟಿರ್ತಿ, ಯಾಕೆ ನೀನ್ ಅವ್ನ್ ಡಬಲ್ ಡಬಲ್ ಮೀನಿಂಗ್ ತಿಳ್ಕೊತೆ ನಿಮ್ಮ ಅವನು. ಆಯ್ತು ಬಾ, ಇನ್ ಮುಂದಿನ ಅವ್ರಿಗಟ್ಟ ಅವ್ರಟ್ ನಮ್ ತೋಡ್ ತೆಗಿಬಾರ್ದು. ಓಕೆ, thank you. ನಾವು ಮಾಡೋದು ತಮಾಷೆಗೋಸ್ಕರ ಅಂತ ಹೇಳ್ತಾ.
ಬನ್ನಿ, ಈಗ ಡಿಜೆ ವಿಜಯ್ ಮೆಂಡಗಿರಿ ಅವರು ಒಂದು ಅದ್ಭುತವಾದ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ.
ಹಲೋ, ಏ ಕಾರ್ಯಕ್ರಮ ಚಂದ ನೋಡೋರಿದ್ರೆ ಹಿಂಗ ನುಗ್ಸಾವ್ರಿ ನೀವು. ಆ ಅಲ್ಲ, ಒಮ್ಮೆ ಹೇಳೋಣ ಕೇಳಬೇಕಲ್ಲ, ಹೆಂಗ ಮಾಡತ್ತೀರಿ? ಆ ಜರ ಶಾಂತರಾಗ್ತಿರೋ ನೀನು? ಇನ್ನು ಶಾಂತರಾದ್ರೆ ಕಾರ್ಯಕ್ರಮ ಚಾಲು ಮಾಡ್ತೀವಿಲ್ಲ ಆದ್ರೆ ಇಲ್ಲ.